ಮತ್ತೊಮ್ಮೆ ಹೇಳ್ತೇನೆ, ದೇವರನ್ನು ಪ್ರೀತಿಸುವವರಿಗೆ, ಅಂದರೆ ಆತನ ದಯ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟಂಥವರಿಗೆ ಸಮಸ್ತವು, ಕೆಲವು ಅಂತ ಇಲ್ಲ ಬೈಬಲ್ನಲ್ಲಿ, ಸಮಸ್ತವು ಅವರ ಮೇಲಿಗೋಸ್ಕರವೇ ಅನುಕೂಲವಾಗಿ ನಡೆಯುತ್ತವೆ. ಸಮಸ್ತವು. ಏನು ನಿಮಗೆ ಅನ್ಯಾಯವಾಯ್ತಾ? ಎಸ್, ಆ ಅನ್ಯಾಯವನ್ನು ದೇವರೇ ಅನುಮತಿಸಿದ್ದಾರೆ ನಿಮಗೆ ಮೇಲನ್ನುಂಟು ಮಾಡುವುದಕ್ಕಾಗಿ, ಊಹಿಸದಂತಹ ಮೇಲನ್ನುಂಟು ಮಾಡುವುದಕ್ಕಾಗಿ. ಹೇಗೆ ಹೇಳ್ತೇನೆ ಕೇಳಿ. ಒಂದು ಮನೆಯಲ್ಲಿ ಆಳಾಗಿ, ಕೂಲಿ ಆಳಾಗಿ ಜಾಯಿನ್ ಆಗಿರುವಂತಹ ಈ ಯೋಸೇಫನು ಅನ್ಯಾಯಕ್ಕೆ ಗುರಿಯಾಗುತ್ತಾನೆ, ಉದ್ಯೋಗ ಕಳೆದುಕೊಳ್ಳುತ್ತಾನೆ, ಕ್ಯಾರೆಕ್ಟರ್ಲೆಸ್ ಫೆಲೋ ಎಂಬ ಮುದ್ರೆ ಅವನ ಮೇಲೆ ಹಾಕುತ್ತಾರೆ, ಅವನು ಮಾಡದೇ ಇರುವ ತಪ್ಪಿಗಾಗಿ ಸೆರೆಮನೆಯೊಳಗೆ ಹಾಕುತ್ತಾರೆ. ಸೆರೆಮನೆಯೊಳಗೆ ಇರುವ ಯೋಸೇಫನು ಅಳುತ್ತಾ ಕೂತ್ಕೊಳ್ಳಲಿಲ್ಲ, ಅಳಲಿಲ್ಲ, ಚಿಂತಿಸಲಿಲ್ಲ, ಮಾನಸಿಕವಾಗಿ ಕುಗ್ಗಿ ಹೋಗ್ಲಿಲ್ಲ. ನೋಡೋಣ ಬನ್ನಿ, ನಲವತ್ತನೇ ಅಧ್ಯಾಯ ನಾಲ್ಕನೇ ವಚನ. ದಳುವಾಯಿಯು ಯೋಸೇಫನನ್ನು ಅವರ ಉಪಚಾರಕ್ಕೆ ನೇಮಿಸಿದ್ದರಿಂದ ಯೋಸೇಫನು ಅವರಿಗೆ ಸೇವೆ ಮಾಡುವವನಾದನು. ಹೀಗೆ ಅವರು ಕೆಲವು ಕಾಲ ಕಾವಲಲ್ಲಿದ್ದ ಮೇಲೆ ಅವರಿಬ್ಬರಿಗೂ, ಅಂದರೆ ಐಗುಪ್ತ ದೇಶದ ಅರಸನು ಸೆರೆಯಲ್ಲಿ ಹಾಕಿಸಿದ್ದ ಪಾನದಾಯಕನಿಗೂ ಭಕ್ಷಕನಿಗೂ ಒಂದೇ ರಾತ್ರಿ ಕನಸು ಬಿತ್ತು. ಅವರವರ ಕನಸಿಗೆ ಬೇರೆ ಬೇರೆ ಅರ್ಥವಿತ್ತು. ಬೆಳಗ್ಗೆ ಯೋಸೇಫನು ಅವರ ಬಳಿಗೆ ಬಂದಾಗ ಅವರು ಚಿಂತೆಯುಳ್ಳವರಾಗಿ ಕಾಣಿಸಿದರು. ಅಳುವ ಮುಖ ಇಟ್ಕೊಂಡು ಕೂತ್ಕೊಂಡಿದ್ರು. ಯೋಸೇಫನು ಅವರನ್ನು ದಾಟಿ ಹೋಗುವಾಗ ಅಳುಮುಖ ಇಟ್ಕೊಂಡು ಕೂತಿರುವುದನ್ನು ಕಾಣುತ್ತಾನೆ. ಆಗ ಅನ್ಬೋದಿತ್ತಲ್ಲವೇ, ಇವರ ಮುಖ ಯಾವಾಗ ನೋಡಿದ್ರು ಅಳುವ ಮುಖವೇ, ಅಳುವಂಥವರು ಎಂದು ಹೇಳ್ಬೋದಿತ್ತಲ್ಲವೇ? ಯಾರಾದರೂ ಒಂದು ವೇಳೆ ನಿಮ್ಮ ದೃಷ್ಟಿಯಲ್ಲಿ ಬಾಧೆಯಿಂದಾಗಲಿ, ವೇದನೆಯಿಂದಾಗಲಿ, ದುಃಖದಿಂದಾಗಲಿ ಕಾಣಿಸಿಕೊಳ್ಳುವುದಾದರೆ ಅವರನ್ನು ನೋಡಿ ಇವನಿರೋದೇ ಹೀಗೆ, ಇವಳಿರೋದೇ ಹೀಗೆ, ಯಾವಾಗ ನೋಡಿದ್ರು ಅಳುತ್ತಾಳೆ, ಅಳುಮುಖ ಇಟ್ಕೊಳ್ತಾಳೆ ಎಂದು ಹೇಳಿ ಬಿಡಬಹುದು. ಅದು ನಿಮ್ಮ ಬುದ್ಧಿಯಾಗಿರುತ್ತೆ. ಯೋಸೇಫನು ಕೂಡ ಸೆರೆಮನೆಯಲ್ಲಿದ್ದಾನೆ, ಅವನಿಗೂ ಕೂಡ ಅನ್ಯಾಯ ಆಗಿದೆ. ಆದರೆ ಬೇರೆ ಯಾರೋ ಇಬ್ಬರು ದುಃಖದಲ್ಲಿದ್ದಾಗ ಯೋಸೇಫನು ಅವರ ಬಳಿಗೆ ಹೋಗಿ ಏನ್ ಕೇಳ್ತಾನೆ ನೋಡಿ. ಏಳನೇ ವಚನ, ಅವರಿಗೆ ಯಾಕೆ ನಿಮ್ಮ ಮುಖವು ಈ ಹೊತ್ತು ಕಳೆಗುಂದಿತು ಎಂದು ತನ್ನ ದಣಿಯ ಮನೆಯೊಳಗೆ ತನ್ನೊಂದಿಗೆ ಕಾವಲಲ್ಲಿದ್ದ ಫರೋಹನ ಉದ್ಯೋಗಸ್ಥರನ್ನು ಕೇಳಿದನು. ಅವರು ಡಲ್ ಆಗಿರುವಾಗ, ಅವರು ನಿರುತ್ಸಾಹದಿಂದಿರುವಾಗ, ಅವರು ಯಾವುದೋ ಒಂದು ಬಾಧೆಯಲ್ಲಿ ದುಃಖದಲ್ಲಿರುವಾಗ ಯೋಸೇಫನು, ನನ್ನ ಸಂಗಡ ದೇವರಿದ್ದಾರಲ್ಲವೇ, ಒಂದಲ್ಲ ಒಂದು ದಿವಸ ದೇವರು ನನ್ನನ್ನು ಬಿಡಿಸ್ತಾರಲ್ಲವೇ, ನನಗೆ ಯಾವ ತೊಂದರೆ ಇಲ್ವಲ್ಲ ಎಂಬುದಾಗಿ ಅವನ ಸಂಗಡ ದೇವರಿರುವುದರಿಂದ ಇವತ್ತಲ್ಲ ನಾಳೆ ದೇವರು ಖಚಿತವಾಗಿಯೂ ಅವನನ್ನು ಬಿಡಿಸುತ್ತಾರಾದದರಿಂದ ತಾನು ಧೈರ್ಯವಾಗಿದ್ದ. ತಾನು ಧೈರ್ಯವಾಗಿದ್ದರೆ ಸಾಕಾಗುತ್ತದೋ? ತನ್ನ ಸುತ್ತಲೂ ಇರುವಂಥವರಿಗೆ ಧೈರ್ಯಪಡಿಸುವಂಥದ್ದೇ ಆತ್ಮೀಕನ ಲಕ್ಷಣ ಆಗಿದೆ. ಹಾಗಾಗಿ ದುಃಖದಲ್ಲಿದ್ದ ಅವರನ್ನು ನೋಡಿ, ಏನ್ರಯ್ಯ ಯಾಕೆ ಹಾಗಿದ್ದೀರಿ, ಯಾಕೆ ಏನಾಗಿದೆ ಎಂದು ಕೇಳಬೇಕಾದ್ರೆ ಏನಿರಬೇಕು ನೀವೇ ಹೇಳಿ. ಅನುರಾಗ ಬೇಕು, ಆತ್ಮಿಕತೆ ಬೇಕು. ಯಾಕೆ ಹೀಗಿದ್ದೀರಿ, ಏನಾಯ್ತು, ಮಾತಾಡಿರಿ, ಏನಾಯ್ತು ಹೇಳ್ರಿ. ತಾನೇನೋ ಚೆನ್ನಾಗಿರುವಂತೆ ಸ್ವತಃ ತಾನೆಲ್ಲಿದ್ದಾನೆ? ಸೆರೆಮನೆಯಲ್ಲಿದ್ದಾನೆ. ಅವನಿಗೇನಾಗಿದೆ? ಅನ್ಯಾಯ ಆಗಿದೆ. ನೀತಿಯಿಂದ ಜೀವಿಸಿದ್ದಕ್ಕಾಗಿ ಉದ್ಯೋಗ ಹೊರಟೋಯ್ತು. ವಾಸ್ತವದಲ್ಲಿ ದುಃಖದಲ್ಲಿರಬೇಕು, ವೇದನೆಯಲ್ಲಿರಬೇಕು, ವಿಚಾರದಲ್ಲಿರಬೇಕು, ಅಳುತ್ತಾ ಇರಬೇಕು. ಆದರೆ ಯೋಸೇಫನು ಹಾಗಿರಲಿಲ್ಲ. ಕಾರಣವೇನೆಂದರೆ ನನ್ನ ಜೀವಿತದಲ್ಲಿ ಏನೇ ಆದರೂ ಸಹ ನನ್ನ ದೇವರು ಅನುಮತಿಸದ ಹೊರತು ಹಾಗೆ ಆಗುವುದೇ ಇಲ್ಲ. ಒಂದು ವೇಳೆ ನಾನು ಈ ರೀತಿ ಸೆರೆಮನೆಯೊಳಗೆ ಹಾಕಲ್ಪಟ್ಟಿರೋದಾದ್ರೆ ದೇವರು ಅನುಮತಿಸಿದ್ದಕ್ಕಾಗಿಯೇ ನಾನು ಬಂದಿದ್ದೇನೆ ಎನ್ನುವಂತಹ ಭರವಸೆ, ಧೈರ್ಯ, ದೇವರ ಮೇಲೆ ನಂಬಿಕೆ ಯೋಸೇಫನಿಗಿರುವುದರಿಂದಲೇ ಸೆರೆಮನೆಯಲ್ಲಿಯೂ ಕೂಡ ದಿಗುಲು ಪಡದಂತೆ ಇದ್ದ. ತಾನು ದಿಗುಲು ಪಡದಂತೆ ಇದ್ದ. ಇತರರು ದಿಗುಲು ಪಡುತ್ತಿರುವಾಗ ಕೇಳುತ್ತಾನೆ, ಏನಾಗಿದೆ ನಿಮಗೆ, ಏನಾಯ್ತು ಅನ್ನುತ್ತಾನೆ. ಅದನ್ನೇ ಹೇಳ್ತಿದ್ದೇನೆ. ಚೆನ್ನಾಗಿದ್ದೀರಾ ಎಂದು ಕೇಳ್ರಿ. ಚೆನ್ನಾಗಿಲ್ಲ ಅನ್ನುವಾಗ ಅವರಿಗೆ ಕೇಳ್ರಿ, ಯಾಕೆ, ಏನಾಯ್ತೆಂದು. ಹಾಗೆ ಕೇಳುವುದರಲ್ಲಿ ನಿಮಗಾಗುವ ನಷ್ಟ ಏನೂ ಇಲ್ವಲ್ಲ? ನಷ್ಟ ಏನಾದ್ರೂ ಇದೆಯಾ? ಮತ್ತೊಮ್ಮೆ ಹೇಳ್ತೇನೆ ಕೇಳಿ. ದಿನದಲ್ಲಿ ಒಂದು ಹತ್ತು ಮಂದಿಯನ್ನು ಚೆನ್ನಾಗಿದ್ದೀರಾ ಎಂದು ಕೇಳಿರಿ. ಹುಡುಗರೇ, ಹುಡುಗರನ್ನೇ ಕೇಳಿರಿ. ನಿಮ್ಮ ಕುಟುಂಬದಲ್ಲಿ ನೀವೆಲ್ಲಿಗಾದ್ರೂ ಹೋಗುವಾಗ, ಬಂಧುಗಳಿಗೆ ಭೇಟಿಯಾಗುವಾಗ, ಉದ್ಯೋಗ ಮಾಡುತ್ತಿರುವಾಗ ಪರಿಚಯಸ್ಥರೊಂದಿಗೆ ಅನುರಾಗದಿಂದ ಮಾತಾಡಿಸಿರಿ. ಅದು ಒಳ್ಳೆ ಅಭ್ಯಾಸ ಆಗಿರುತ್ತೆ, ಆತ್ಮಿಕತೆಯಾಗಿರುತ್ತೆ. ಚೆನ್ನಾಗಿದ್ದೀರಾ ಎಂದು ಕೇಳ್ರಿ. ಏನಾದ್ರೂ ದುಃಖದಲ್ಲಿರುವುದಾದರೆ ಸ್ವಲ್ಪ ಸಮಯ ತೆಗೆದುಕೊಂಡು ಏನಾಯ್ತು ಎಂದು ಕೇಳ್ರಿ. ಯಾವಾಗ್ಲೂ ನಗುತ್ತಿರುವ ನೀವು ಈ ದಿನ ಯಾಕೆ ದುಃಖದಲ್ಲಿದ್ದೀರಿ, what happen ಎಂದು ಕೇಳ್ರಿ. ಆದರೆ ಹಾಗೆ ಕೇಳಲ್ಲ ಮನುಷ್ಯರು. ಯಾಕೆಂದು ಹೇಳ್ತೇನೆ ಕೇಳಿ. ಸ್ವಾರ್ಥತೆಯಿಂದ ತುಂಬಿಕೊಂಡಿದ್ದಾರೆ. ನಾನ್ ಚೆನ್ನಾಗಿದ್ರೆ ಸಾಕು, ನಾನ್ ಹ್ಯಾಪಿಯಾಗಿದ್ರೆ ಸಾಕು ಎಂಬ ಸ್ವಾರ್ಥತೆಯಿಂದ ತುಂಬಿಕೊಂಡಿರುವಂತಹ ಈ ಪಾಪಿಷ್ಟ ಪ್ರಪಂಚದಲ್ಲಿ ಮತ್ತೊಬ್ಬರ ಕ್ಷೇಮವನ್ನು ಕೋರುವಂತಹ ಜನರು ಬಹಳ ಕಡಿಮೆಯಾಗಿದ್ದಾರೆ. ಚೆನ್ನಾಗಿದ್ದೀರಾ ಎಂದು ನೀವು ಮಾತಾಡಿಸುವಂಥದ್ದು ಅದು ನಿಜವಾಗ್ಲೂ ಅದ್ಭುತವಾದ ಅಭ್ಯಾಸ ಆಗಿರುತ್ತೆ, ಅದ್ಭುತವಾದ ಆತ್ಮೀಕತೆಯಾಗಿರುತ್ತೆ. ಒಂದು ವೇಳೆ ಯಾರಾದ್ರೂ ದಿಗುಲಿನಲ್ಲಿದ್ದಾರೆ ಅಂದ್ಕೊಳ್ಳಿ, ಹಾಗೆ ದಿಗುಲಿನಲ್ಲಾಗಲಿ ದುಃಖದಲ್ಲಾಗಲಿ ಇದ್ದವರಿಗೆ ಏನಾಯ್ತು, ಯಾಕೆ ಹಾಗಿದ್ದೀರಿ, ಏನಾಗಿದೆ ಎಂದು ಕೇಳುವಾಗ ಅವರಿಗೆ ಧೈರ್ಯ ಕೊಡುತ್ತೆ. ಅವರಿಗಿರುವ ದಿಗುಲನ್ನು, ಅವರಿಗಿರುವ ಬಾಧೆಯನ್ನು ಅವರು ನಿಮ್ಮೊಂದಿಗೆ ಹಂಚಿಕೊಳ್ಳುವಾಗ ಆ ಬಾಧೆ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನಿಮ್ಮ ಸಂತೋಷ ಮತ್ತೊಬ್ಬರಿಗೆ ಹಂಚಿಕೊಳ್ಳುವಾಗ ಆ ಸಂತೋಷ ಎರಡು ಪಟ್ಟ ಆಗುತ್ತೆ.
ನಿಮ್ಮ ದುಃಖ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವವರಿಗೆ ಹಂಚಿಕೊಳ್ಳುವಾಗ ನಿಮ್ಮ ದುಃಖ ಅರ್ಧ ಕಡಿಮೆ ಆಗುತ್ತೆ. ಅದಕ್ಕಾಗಿಯೇ ಯಾರಾದರೂ ದುಃಖದಲ್ಲಿರುವಾಗ ಅವರ ದುಃಖ ಹಂಚಿಕೊಳ್ಳುವ ಪ್ರಯತ್ನ ಮಾಡಿ. ಯಾಕೆಂದರೆ ಅವರು ಹೊರಲಾರದಂತಹ ದುಃಖ ಬಾಧೆಯಲ್ಲಿದ್ದಾರೇನೋ. ಒಂದು ವೇಳೆ ನಿಮ್ಮೊಂದಿಗೆ ಹಂಚಿಕೊಳ್ಳುವಾಗ ಅವರು ಮತ್ತೊಂದು ದಿನ ಬದುಕಬಹುದೇನೋ. ಹಾಗೆ ಬದುಕಿಸುವಂತಹ ಅವಕಾಶ ನಿಮ್ಮ ಕೈಯಲ್ಲಿದೆ. ಆ ಅವಕಾಶ ಉಪಯೋಗಿಸಿಕೊಳ್ಳಿ. ಸರಿ, ಚೆನ್ನಾಗಿದ್ದೀರಾ ಎಂದು ಕೇಳಿದ್ರೆ ಏನಾಗುತ್ತದೆ? ಏನಾಗಿದೆ, ಯಾಕೆ ಒಂಥರ ಇದ್ದೀರಿ ಎಂದು ಕೇಳುವುದರಿಂದ ಏನಾಗುತ್ತೆ ಹೇಳ್ತೇನೆ ಕೇಳಿ. ಯೋಸೇಫನು ಅವರನ್ನು ನೋಡಿ, ಏನಾಗಿದೆ, ಯಾಕೆ ಹಾಗಿದ್ದೀರಿ ಎಂದು ಕೇಳಿದಾಗ ಅವರಿಬ್ಬರಲ್ಲಿ ಪ್ರತಿಯೊಬ್ಬನು ತನ್ನ ತನ್ನ ಕನಸನ್ನು ಹಂಚಿಕೊಳ್ತಾನೆ. ಮೊದಲನೆಯವನು ಕನಸು ಹೇಳಿದಾಗ ಕನಸಿನ ಅರ್ಥ ಹೇಳ್ತಾನೆ. ಅದೇನೆಂದರೆ, ನೀನು ಮಾಡಿರೋದು ತಪ್ಪಾಗಿರೋದ್ರಿಂದ, ನಿನಗೆ ಶಿಕ್ಷೆ ಬಿದ್ದಿರೋದ್ರಿಂದ ಆ ಶಿಕ್ಷೆ ಜಾರಿಗೊಳ್ಳಲಿಕ್ಕಿದೆ, ನೀನು ಪ್ರಾಣ ಕಳೆದುಕೊಳ್ಳಲಿಕ್ಕಿದ್ದಿ. ಎರಡನೇ ಅವನು ಹೇಳಿರುವ ಕನಸನ್ನು ಕೇಳಿ, ಅನ್ಯಾಯವಾಗಿ ಅಕ್ರಮವಾಗಿ ನಿನ್ನ ಮೇಲೆ ಶಿಕ್ಷೆ ಬಿದ್ದಿದೆ, ಆದರೆ ರಾಜನು ವಾಸ್ತವವನ್ನು ಸತ್ಯವನ್ನು ಗ್ರಹಿಸಿ ನಿನ್ನ ಶಿಕ್ಷೆಯನ್ನು ಅಳಿಸಿ ಹಾಕಿ ನಿನಗೆ ಮತ್ತೆ ಉದ್ಯೋಗ ಕೊಡ್ತಾನೆ ಎಂಬುದಾಗಿ ಅವನ ಕನಸಿನ ಅರ್ಥ ಹೇಳ್ತಾನೆ. ಹೇಳಿದಂತೆಯೇ ಆಯ್ತು. ಒಬ್ಬನು ಪ್ರಾಣ ಕಳೆದುಕೊಂಡ, ಮತ್ತೊಬ್ಬನು ಕಳೆದುಕೊಂಡ ಉದ್ಯೋಗ ಪಡೆದುಕೊಂಡ. ಹೊರಟೋದ ಉದ್ಯೋಗ ತಿರುಗಿ ಪಡ್ಕೊಂಡು ಫರೋಹನ ಬಳಿಗೆ ಅವನನ್ನು ಕೊಂಡೊಯ್ಯುತ್ತಾ ಇರುವಾಗ ಯೋಸೇಫನು ಹೇಳ್ತಾನೆ, ನೀನು ರಾಜನ ಬಳಿಗೆ ಹೋಗುತ್ತೀಯಲ್ಲವೇ? ನಾನು ಯಾವ ತಪ್ಪು ಮಾಡಲಿಲ್ವಲ್ಲ, ನಾನು ಈ ದೇಶಸ್ಥನು ಅಲ್ವಲ್ಲ, ನಾನು ವಿದೇಶಿ ಅಲ್ಲವೋ, ನನ್ನ ಸಂಗತಿ ನಿನಗೆ ಗೊತ್ತಲ್ಲವೋ? ಒಮ್ಮೆ ರಾಜನಿಗೆ ತಿಳಿಸುವಿಯಾ ನಾನು ನಿರ್ದೋಷಿಯಾಗಿದ್ದೇನೆಂದು, ಅನ್ಯಾಯವಾಗಿ ಸೆರೆಮನೆಯಲ್ಲಿ ನನ್ನನ್ನು ಬಂಧಿಸಿದ್ದಾರೆಂದು ಒಮ್ಮೆ ರಾಜನಿಗೆ ಹೇಳುವಿಯಾ ಅಂದಾಗ, ಅಯ್ಯೋ ಖಚಿತವಾಗಿಯೂ ಹೇಳುತ್ತೇನೆ ಎಂದು ಹೇಳುತ್ತಾನೆ. ಏನಾಯ್ತೋ ಏನೋ, ಮರೆತು ಹೋದ. ಒಂದು ವಾರ ಆಯ್ತು, ಎರಡು ವಾರಗಳಾದವು, ಮೂರು ವಾರಗಳಾದವು, ನಾಲ್ಕು ವಾರಗಳಾದವು, ಎರಡು ವರ್ಷಗಳಾದವು, ಮರೆತು ಹೋದ. ಸಡನ್ ಆಗಿ ರಾಜನಿಗೆ ಕನಸು ಬಿತ್ತು. ಆ ಕನಸಿನ ಅರ್ಥ ಯಾರೂ ಹೇಳಲಿಕ್ಕಾಗ್ಲಿಲ್ಲ. ಆ ಕನಸಿನ ಅರ್ಥ ಯಾರೂ ಹೇಳಲಿಕ್ಕಾಗದ ಸಮಯದಲ್ಲಿ ಅವಾಗ ಈ ಪಾನದಾಯಕನಿಗೆ ಜ್ಞಾಪಕ ಬಂತು. ಏನು ಜ್ಞಾಪಕ ಬಂತು? ನಾನು ಸೆರೆಮನೆಯಲ್ಲಿದ್ದಾಗ ಯೋಸೇಫನು ಎನ್ನುವಂತಹ ಒಬ್ಬ ನೀತಿವಂತನು ನನ್ನ ಕನಸಿನ ಅರ್ಥ ಹೇಳಿದ್ದಾನೆ, ಹೇಳಿದಂತೆಯೇ ನನಗೆ ಉದ್ಯೋಗ ಸಿಕ್ಕಿದೆ. ಆಗ ಹೇಳ್ತಾನೆ, ರಾಜ ಏನು ಸಂಗತಿ? ರಾಜ, ನನಗೆ ಜ್ಞಾಪಕ ಬಂತು. ಏನು ಜ್ಞಾಪಕ ಬಂತು? ಸೆರೆಮನೆಯಲ್ಲಿ ಒಬ್ಬ ನೀತಿವಂತನಿದ್ದಾನೆ, ದೇವರ ಆತ್ಮ ಉಳ್ಳವನಾಗಿದ್ದಾನೆ. ಹಾಗೆ ದೇವರ ಆತ್ಮ ಉಳ್ಳಂಥವನು ನಿಮ್ಮ ಕನಸಿನ ಅರ್ಥ ಹೇಳ್ತಾನೆ. ಕರೆಸಿರಿ ಅಂದಾಗ ಕರೆಸುತ್ತಾನೆ, ತನ್ನ ಕನಸೇನೆಂದು ಹೇಳ್ತಾನೆ. ಯೋಸೇಫನೇನೋ ಅದರ ಅರ್ಥ ಹೇಳ್ತಾನೆ. ಫಲಿತವಾಗಿ ಅದನ್ನು ಕೇಳಿದಂತಹ ಫರೋಹನು, ದೇವರ ಆತ್ಮ ಉಳ್ಳಂತಹ, ದೇವರ ಜ್ಞಾನ ಉಳ್ಳಂತಹ ಇವನ ಹಾಗೆ ಬೇರೆಯವರನ್ನು ನಮ್ಮ ದೇಶದಲ್ಲಿ ಎಲ್ಲಾದರೂ ನೋಡಿದ್ದೀರಾ ಎಂಬುದಾಗಿ ತನ್ನ ಬಳಿಯಲ್ಲಿದ್ದ ಜ್ಞಾನಿಗಳನ್ನೆಲ್ಲ ಪ್ರಶ್ನಿಸಿದಾಗ ಅವರು ಬಾಯಿ ಮುಚ್ಚಿಕೊಳ್ಳುತ್ತಾರೆ, ಬಾಯಿ ಮೇಲೆ ಬೆರಳಿಟ್ಕೊಳ್ತಾರೆ, ಇಲ್ಲ ಅನ್ನುತ್ತಾರೆ. ಹಾಗಾಗಿ ನಾನು ಈ ದೇಶಕ್ಕೆ ಯೋಸೇಫನನ್ನು ನಾನು ಪ್ರಧಾನಮಂತ್ರಿಯನ್ನಾಗಿ ನೇಮಿಸುತ್ತಿದ್ದೇನೆ ಅನ್ನುತ್ತಾನೆ.
ಈಗ ನಿಮಗೇನು ಅರ್ಥ ಆಗುತ್ತೆ? ದುಃಖದಲ್ಲಿ, ಬಾಧೆಯಲ್ಲಿ ಚಿಂತಿಸುತ್ತಾ ಕೂತಿರುವ ಇಬ್ಬರು ಕೈದಿಗಳನ್ನು ಯೋಸೇಫನು ನೋಡಿ ಪ್ರೀತಿಯಿಂದ ಮಾತಾಡಿಸ್ತಾನೆ. ಹಾಗೆ ಪ್ರೀತಿಯಿಂದ ಮಾತಾಡಿಸಿದ್ದೇ ಯೋಸೇಫನಿಗೆ ಏನ್ ಮಾಡಿತು? ಒಂದು ದಿನ ಪ್ರಧಾನ ಮಂತ್ರಿಯನ್ನಾಗಿ ಮಾಡಿತು. ಅರ್ಥವಾಯ್ತಾ? ಪ್ರೀತಿಯಿಂದ ಮಾತಾಡಿಸುವುದರಲ್ಲಿರುವ ಆಶೀರ್ವಾದ ಎಂಥದೆಂದು, ನಿಸ್ವಾರ್ಥತೆಯಿಂದ ಜೀವಿಸುವುದರಲ್ಲಿರುವ ಆಶೀರ್ವಾದ ಎಂಥದೆಂದು, ಇತರರು ಚೆನ್ನಾಗಿರಬೇಕು ಎಂಬ ಆಲೋಚನೆಯಲ್ಲಿರುವ ಆಶೀರ್ವಾದ ಎಂಥದೆಂದು, ವೇದನೆಯಲ್ಲಿ ದುಃಖದಲ್ಲಿದ್ದಾಗ ಹೇಗಾದ್ರೂ ಮಾಡಿ ಒಂದು ಸಹಾಯ ಮಾಡಬೇಕು ಎನ್ನುವಂತಹ ಒಳ್ಳೆಯತನದಲ್ಲಿರುವಂತಹ ಆಶೀರ್ವಾದ ಎಂಥದೆಂದು ನಿಮಗೆ ಅರ್ಥವಾಯ್ತಾ? ಆ ದಿನ ಅವರು ದುಃಖದಲ್ಲಿರುವಾಗ ನನಗ್ಯಾಕೆ ಬೇಕು? ನನಗೆ ಕಷ್ಟಗಳಿಲ್ಲವೋ? ನನಗೆ ಬಾಧೆಗಳಿಲ್ಲವೋ? ನನಗೆ ಅನ್ಯಾಯ ಆಗ್ಲಿಲ್ಲವೋ? ಅನ್ಯಾಯವಾಗಿ ನಾನು ಹೀಗೆ ಸೆರೆಮನೆಯಲ್ಲಿ ಹಾಕಲ್ಪಟ್ಟಿಲ್ಲವೋ? ನನಗೇನಾದ್ರೂ ಕಡಿಮೆ ಕಷ್ಟ ಇವೆಯಾ? ಎಲ್ಲರಿಗೂ ಕಷ್ಟಗಳಿವೆ, ಅವರ ಕಷ್ಟ ಅವರಿಗಿವೆ ಎಂದು ಹೀಗೆ ಹೇಳಿ ಸಿಂಪಲ್ ಆಗಿ ಹೋಗ್ಬೋದಿತ್ತಲ್ಲವೇ? ಹೋಗ್ಲಿಕ್ಕಾಗ್ಲಿಲ್ಲ. ಅವನ ಮುಂದೆ ಅವರು ದುಃಖದಿಂದ ಚಿಂತೆಯಿಂದ ವಿಚಾರಿಸುತ್ತಾ ಅವರು ಕೂತುಕೊಂಡಿರುವಾಗ ಹೋಗಿ ಕೇಳ್ತಾನೆ, ಏನಾಯ್ತು? ಯಾಕೆ ಆ ರೀತಿಯಾಗಿದ್ದೀರಿ? ಯಾಕೆ ನೀವು ವೇದನೆಗೊಳಗಾಗಿದ್ದೀರಿ? ಆ ರೀತಿ ಕೇಳಿರುವಂತಹ ಆ ಆತ್ಮಿಕತೆ ಇದೆ ಅಲ್ಲವೇ? ಅದೇ ಆ ಆತ್ಮಿಕನನ್ನು ದೇಶವನ್ನೇ ಪರಿಪಾಲಿಸುವಂತಹ ಪ್ರಧಾನ ಮಂತ್ರಿಯನ್ನಾಗಿ ಮಾಡಿತು. ಕ್ರೈಸ್ತಿಯ ಸಮಾಜವೇ ಕೇಳ್ತಾ ಇದ್ದೀರಾ? ಆತ್ಮಿಕತೆ, ಅದರೊಂದಿಗಿನ ಅನುರಾಗ ಅನುಬಂಧಗಳನ್ನು ಅಲಕ್ಷ್ಯ ಮಾಡಬೇಡಿ. ಅವು ಈ ದಿನ ಬಹಳ ಅವಶ್ಯಕವಾಗಿವೆ. ಬಹಳ ಅಪರೂಪವಾಗಿ ಕಾಣಿಸುವ ಆತ್ಮೀಕ ಮಾಣಿಕ್ಯದಂತಹ ಮುತ್ತುಗಳಾಗಿವೆ. ಇವು ನಮ್ಮ ಜೀವಿತದಲ್ಲಿ ಎಂದಿಗೂ ಕಣ್ಮರೆಯಾಗಬಾರದು. ತನ್ನ ಊರಿನಿಂದ, ತನ್ನ ಪ್ರಾಂತ್ಯದಿಂದ, ತನ್ನ ಪಟ್ಟಣದಿಂದ, ತನ್ನ ದೇಶದಿಂದ ತನ್ನ ಸ್ವಂತ ಜನರು ಬಂದಾಗ ಪೋಸ್ ಹೊಡೆಯಲಿಲ್ಲ ನೆಹೆಮೀಯ, ಬಡಾಯದಿಂದ ಮಾತಾಡಲಿಲ್ಲ ನೆಹೆಮೀಯ, ಯಾಕೆ ಬಂದಿದ್ದೀರಿ ಹೇಳದೆ ಕೇಳದೆ ಎಂದು ಅನ್ನಲಿಲ್ಲ ನೆಹೆಮೀಯ. ಆತ್ಮೀಕನಾಗಿರೋದ್ರಿಂದ ಅನುರಾಗದಿಂದ ಮಾತಾಡಿಸಿದ. ಹೇಗಿದ್ದಾರೆ ನಮ್ಮವರೆಲ್ಲರೂ, ನಮ್ಮ ಬಂಧುಗಳು ಹೇಗಿದ್ದಾರೆ ಎಂದು ಪ್ರೀತಿಯಿಂದ ಮಾತಾಡಿಸುವಾಗ ಅವನ ಎದುರುಗಡೆ ಇದ್ದಂತಹ ಹನಾನಿಯ ಮತ್ತು ಅವನ ಜೊತೆಗೆ ಬಂದಂಥವರ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇದ್ವು. ಯಾಕೆ ಅಳ್ತಾ ಇದ್ದೀರಿ? ಯಾಕೆ, ಏನಾಯ್ತು ಏನಾಯ್ತು ಅಂದಾಗ ಅವರು ಹೇಳ್ತಾರೆ, ನಮ್ಮ ಪೂರ್ವಿಕರ ಸಮಾಧಿಗಳುಳ್ಳಂತಹ ಯೆರೂಸಲೇಮ್ ಪಟ್ಟಣವು ಸುಟ್ಟು ಹಾಕಲಾಗಿದೆ. ಯೆರೂಸಲೇಮಿನ ಪೌಳಿ ಗೋಡೆಗಳಲ್ಲಿರುವ ಬಾಗಿಲುಗಳನ್ನು ಸುಟ್ಟು ಹಾಕಲಾಗಿವೆ. ಅಲ್ಲಿರುವಂತಹ ದೇವ ಪ್ರಜೆಗಳೆಂದು ಕರೆಯಲ್ಪಡುವಂತಹ ಯಹೂದ್ಯರು ಎಷ್ಟೋ ಕಷ್ಟಗಳ ಪಾಲಾಗ್ತಿದ್ದಾರೆ, ಬಹಳ ಸಂಕಟ ಪಡ್ತಿದ್ದಾರೆ, ಭಯದಿಂದ ದುಃಖದಿಂದ ಬಳಲುತ್ತಾ ಇದ್ದಾರೆ.
ಎಂದು ಹೇಳಿರುವಂತಹ ಆ ಮಾತುಗಳನ್ನು ಕೇಳಿದಾಗ ನೆಹೆಮೀಯ ತಾಳಿಕೊಳ್ಳಲಿಕ್ಕಾಗ್ಲಿಲ್ಲ. ತನ್ನ ಜನರಿಗೆ ಕಷ್ಟ ಬಂದಾಗ, ತನ್ನ ಜನರಿಗೆ ಬಾಧೆ ಉಂಟಾದಾಗ ನೆಹೆಮೀಯ ತಾಳಿಕೊಳ್ಳಲಿಕ್ಕಾಗಲಿಲ್ಲ. ಅದು ನಿಜವಾಗಿರುವಂತಹ ಆತ್ಮೀಕತೆ ನಿಮ್ಮಲ್ಲಿಯೂ ಇದೆಯಾ? ಹೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ನಿಮ್ಮ ಜೊತೆಗಾರರು ಬಾಧೆಯಲ್ಲಿರುವಾಗ, ಜೊತೆಗಾರರು ಕಷ್ಟದಲ್ಲಿರುವಾಗ, ನಿಮ್ಮ ಸ್ವಂತ ಜನರು ಇಕ್ಕಟ್ಟು ಬಿಕ್ಕಟ್ಟಿನಲ್ಲಿರುವಾಗ, ವ್ಯಾಧಿ ಬಾಧೆಗಳಲ್ಲಿ, ಆರ್ಥಿಕ ಸಮಸ್ಯೆಗಳಲ್ಲಿ ಇರುವಾಗ ನಿಮ್ಮ ಮನಸ್ಸು ಕರಗುತ್ತಿದೆಯಾ, ಇಲ್ಲವೇ ಕಠಿಣವಾಗಿಯೇ ಇದೆಯಾ? ಒಂದು ಸಾರಿ ಆಲೋಚಿಸಿ. ಆ ದಿನ ನೆಹೆಮೀಯನ ಮನಸ್ಸು ದೇವರ ಮನಸ್ಸಾಗಿರುವುದರಿಂದ ಕರಗಿತು. ಕರಗಿರುವುದರಿಂದಲೇ ಅವನ ಕಣ್ಣಲ್ಲಿ ನೀರು ಬಂದುವು. ಕಠಿಣವಾದ ಮನಸ್ಸಿಲ್ಲದ್ದರಿಂದ ಕರಗಿರುವುದರಿಂದಲೇ ಕಣ್ಣೀರಿಟ್ಟು ದುಃಖ ಪಡುತ್ತಾನೆ ಪ್ರಿಯರೇ. ಅಷ್ಟೇ ಅಲ್ಲ, ಉಪವಾಸವಿದ್ದು ತನ್ನ ಜನರಿಗೋಸ್ಕರ ಏನ್ ಮಾಡುತ್ತಾನೆ? ಪ್ರಾರ್ಥನೆ ಮಾಡುತ್ತಾನೆ. ದೇವರೇ, ಅವರು ನಿನ್ನ ಹೆಸರುಗೊಂಡ ಪ್ರಜೆಗಳಲ್ಲವೋ? ನೀನು ಆರಿಸಿಕೊಂಡ ಪ್ರಜೆಗಳಲ್ಲವೋ? ನೀನು ಆರಿಸಿಕೊಂಡ ನಿನ್ನ ಜನಾಂಗವಲ್ಲವೋ? ನಿನ್ನ ಸೊತ್ತಲ್ಲವೋ? ನೀನು ಆರಿಸಿಕೊಂಡ ಯೆರೂಸಲೇಮ್ ಪಟ್ಟಣವಲ್ಲವೋ? ಈಗ ಸುಟ್ಟಾಕಲ್ಪಟ್ಟಿದೆ ದೇವರೇ, ಹಾಗೆ ಸುಡಲ್ಪಡುವುದೇನು? ಉಪವಾಸವಿದ್ದು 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 ಕಷ್ಟದಲ್ಲಿದ್ದ ತನ್ನ ಜನರಿಗೋಸ್ಕರ, ನಶಿಸಿ ಹೋಗುವ ತನ್ನ ಸ್ವಂತ ಜನರಿಗೋಸ್ಕರ ನೆಹೆಮೀಯ ಪ್ರಾರ್ಥಿಸುತ್ತಾನೆ. ಈ ದಿನ ಅಂಥವರು ಬೇಕು. ನಶಿಸಿ ಹೋಗುವ ನಿಮ್ಮಂಥವರಿಗಾಗಿ ಕಣ್ಣೀರಿಟ್ಟು ಪ್ರಾರ್ಥಿಸುವವರು ಬೇಕು. ದೇವರ ಪ್ರೀತಿ ಅರಿಯದೆ, ದೇವರ ಪ್ರೀತಿ ತಿಳಿದುಕೊಳ್ಳದೆ ದೇವರಿಗೆ ತಿರುಗಿ ಬೀಳುವಂಥವರಿಗೋಸ್ಕರ ಕಣ್ಣೀರು ಸುರಿಸುವಂಥವರು ಬೇಕು, ಪ್ರಾರ್ಥಿಸುವಂಥವರು ಬೇಕು, ದೇವರ ಮುಂದೆ ಮೊಳಕಾಲೂರಿ ಪ್ರಲಾಪಿಸುವಂಥವರು ಬೇಕು. ಆ ದಿನ ಅವರು ತಂದಿರುವಂತಹ ಸಮಾಚಾರವನ್ನು ಕೇಳಿದ ನೆಹೆಮೀಯ ಅವರು ತಮ್ಮ ಕಷ್ಟ ಹೇಳ್ಕೊಳ್ತಿರುವಾಗ, ಆಯ್ತು ಸರಿ, ಆಯ್ತು ಆಯ್ತು, ಆ ನಂತರ ನೋಡ್ಕೊಳ್ಳೋಣ, ಮೊದಲು ನೀವು ಹೋಗಿ ವಿಶ್ರಾಂತಿ ತೆಗೆದುಕೊಳ್ರಿ, ಈಗ ನಾನು ಅದೆಲ್ಲ ಕೇಳಲು ಟೈಮ್ ಇಲ್ಲ ಅಂದ್ಕೊಳ್ತೀರಾ? ಇಲ್ಲ ಪ್ರಿಯರೇ, ಒಳ್ಳೆ ಮನಸ್ಸುಳ್ಳವನು ಒಳ್ಳೆ ಆತ್ಮಿಕನು ಆಗಿರೋದ್ರಿಂದಲೇ ಅವ್ರು ಹೇಳ್ತಿರುವ ಕಷ್ಟವೆಲ್ಲ ಕೇಳುತ್ತಾನೆ ಪ್ರಿಯರೇ. ಕೇಳಿ ಸಹೋದರ ಸಹೋದರಿಯರೇ, ಯಾರಾದರೂ ನಿಮ್ಗೆ ಎದುರಾಗಿ ತಮ್ಮ ಜೀವಿತದಲ್ಲಿರುವ ಕಷ್ಟವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕು ಎಂದು ಪ್ರಯತ್ನಿಸುವಾಗ ಓಡಿ ಹೋಗುವ ಪ್ರಯತ್ನ ಮಾಡಬೇಡಿ, ಓರೆ ಆಗುವ ಪ್ರಯತ್ನ ಮಾಡಬೇಡಿ, ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಬೇಡಿ. ಯಾಕೆಂದರೆ ಈ ದಿನ ನೂರರಲ್ಲಿ ತೊಂಬತ್ತೊಂಬತ್ತು ಶೇಕಡರಷ್ಟು ಜನರಿಗೆ ಇತರರ ಸಮಸ್ಯೆಗಳನ್ನು ಕೇಳುವುದಕ್ಕಾಗಿ ಸಮಯವಿಲ್ಲ, ಮನಸ್ಸೂ ಇಲ್ಲ. ಯಾಕೆಂದರೆ ಎಲ್ಲರಿಗೂ ಅವರವರ ಕಷ್ಟಗಳಿವೆ. ನನಗೆ ಕಷ್ಟಗಳಿಲ್ಲವೋ? ನನಗೆ ಸಮಸ್ಯೆಗಳಿಲ್ಲವೋ? ನನ್ನ ಮನೆಯಲ್ಲಿ ಇಕ್ಕಟ್ಟು ಬಿಕ್ಕಟ್ಟಿಲ್ಲವೋ? ನನಗೆ ಬಹಳಷ್ಟು ಕಷ್ಟಗಳಿವೆ. ಮೇಲಿಂದ ನಿಮ್ಮ ಕಷ್ಟಗಳ ಬಗ್ಗೆ ಕೇಳಲು ನನಗೆಲ್ಲಿ ಟೈಮ್ ಇದೆ? ಇದು ಸಾಧಾರಣ ಈ ದಿನ ಮನುಷ್ಯರಿಗಿರುವ ಮನಸ್ತತ್ವ ಆಗಿದೆ. ಆದರೆ ನಿಮ್ಮ ಮನಸ್ಸು ಮಾತ್ರ ಹಾಗೆ ಇರಬಾರದು. ನಾನು ಹೈದರಾಬಾದ್ಗೆ ಆರಂಭದಲ್ಲಿ ಬಂದಾಗ ಉದ್ಯೋಗ ಮಾಡ್ತಿದ್ದೆ.
ಆ ಆರಂಭದ ದಿನಗಳಲ್ಲಿ ಉದ್ಯೋಗ ಮಾಡ್ತಾ ಇದ್ದೆ. ಹಾಗೆ ಉದ್ಯೋಗ ಮಾಡ್ತಿರುವಾಗ ಆಟೋದಲ್ಲಿಯೇ ಉದ್ಯೋಗಕ್ಕೆ ಹೋಗ್ತಿದ್ದೆ. ನನ್ನ ಪಕ್ಕದಲ್ಲೇ ನಲವತ್ತರಿಂದ ಐವತ್ತು ವರ್ಷ ವಯಸ್ಸುಳ್ಳ ಒಬ್ಬ ಸ್ತ್ರೀ ಕೂತ್ಕೊಂಡಿದ್ದಳು. ನಾನು ಕಾಮಾಗಿ ಕೂತ್ಕೊಂಡು ಹೋಗ್ತಿದ್ದೆ. ಮಗನೇ, ಅಷ್ಟಕ್ಕೂ ಏನಾಯ್ತು ಗೊತ್ತಾ ಎಂದು ಹೇಳಿದಳು. ಮಗನೇ, ಅಷ್ಟಕ್ಕೂ ಏನಾಯ್ತು ಗೊತ್ತಾ ಅಂದಳು. ಸರಿ ಅಮ್ಮ, ಏನಾಗಿದೆ ಅಂದಾಗ ತನ್ನ ಮನೆಯಲ್ಲಿರುವ ಕಷ್ಟ, ತನ್ನ ಬಾಧೆಯನ್ನೆಲ್ಲ ಎಳೆ ಎಳೆಯಾಗಿ ಹೇಳುತ್ತಲೇ ಬಂದಳು, ಹೇಳುತ್ತಲೇ ಬಂದಳು, ಹೇಳುತ್ತಲೇ ಬಂದಳು. ನಾನು ಕಾಮಾಗಿ ಕೇಳ್ತಲೇ ಇದ್ದೆ, ಹೌದಮ್ಮ, ಹೌದಮ್ಮ, ಹೌದಮ್ಮ. ಅಳುವ ಮುಖ ಇಟ್ಕೊಂಡು ಬಂದು ಕೂತ್ಕೊಂಡು ತನ್ನ ಬಾಧೆಯೆಲ್ಲ ನನ್ನೊಂದಿಗೆ ಹಂಚಿಕೊಂಡ ನಂತರ ಅವಳ ಮುಖ ಅಳು ಮುಖವಾಗಿರ್ಲಿಲ್ಲ. ಪ್ರಶಾಂತವಾಗಿ ಆಟೋದಿಂದ ಇಳಿದು ಹೋಗುತ್ತಾ ಇದ್ದಳು. ಕಾರಣವೇನು? ಆಕೆಗಿರುವ ದುಃಖವನ್ನೆಲ್ಲ ಯಾರೋ ಒಬ್ಬರಿಗೆ ಹಂಚಿಕೊಂಡಿದ್ದಳು. ಫಲಿತವಾಗಿ ಮನಸ್ಸಲ್ಲಿರುವ ಆ ದುಃಖವೆಲ್ಲ ಕಡಿಮೆಯಾಗಿರೋದ್ರಿಂದ ಪ್ರಶಾಂತವಾಗಿ ಹೋದಳು, ಇಳಿದು ಹೊರಟು ಹೋದಳು. ಅವಾಗ ನನಗನಿಸಿತು, ಈ ದಿನ ಮನುಷ್ಯರಿಗೆ ಕನಿಷ್ಠ ತಮಗಿರುವ ಬಾಧೆ ಹೇಳಿಕೊಳ್ಳುವುದಕ್ಕಾಗಿಯೂ ಬಂಧುಗಳು ಕಣ್ಮರೆಯಾಗುತ್ತಿದ್ದಾರಲ್ಲವೇ, ಅದಕ್ಕಾಗಿ ತಾನೇ ಅಪರಿಚಿತನಾಗಿರುವ ನನಗೆ ಆ ಸಹೋದರಿ ತನ್ನ ಬಾಧೆಯೆಲ್ಲ ಹೇಳಿಕೊಂಡಳು. ಕೇಳಿ ಸಹೋದರ ಸಹೋದರಿಯರೇ, ನಿಮ್ಮ ಸ್ನೇಹಿತರಿಗಾಗಲಿ ಬಂಧುಗಳಿಗಾಗಲಿ ನೀವು ಮಾಡಬೇಕಾದ ಉಪಕಾರ ಯಾವುದಾದ್ರೂ ಇರೋದಾದ್ರೆ, ಅವರು ಕಷ್ಟದಲ್ಲಿದ್ದಾಗ, ಬಾಧೆಯಲ್ಲಿದ್ದಾಗ, ವೇದನೆಯಲ್ಲಿದ್ದಾಗ ಅವರ ಬಳಿಗೆ ಹೋಗಿ ಅವರ ಬಾಧೆಯನ್ನು ತೀರಿಸಲಿಕ್ಕಾಗದೇ ಇದ್ದರೂ ಸಹ ಕನಿಷ್ಠ ಹಂಚಿಕೊಳ್ಳುವಂತಹ ಪ್ರಯತ್ನ ಮಾಡಿರಿ. ಅದೇ ದೊಡ್ಡ ಆದರಣೆ ಅವರಿಗೆ ಉಂಟು ಮಾಡುತ್ತೆ. ಯೇಸುಕ್ರಿಸ್ತನನ್ನು ನೋಡಿರಿ, ಆತನು ಅಳುವವರ ಸಂಗಡ ಸೇರಿ ಅಳುತ್ತಾ ಇದ್ರು. ತನ್ನ ಸಹೋದರನನ್ನು ಕಳೆದುಕೊಂಡ ಮರಿಯಳು ಯೇಸುವಿನ ಪಾದಕ್ಕೆ ಅಡ್ಡಬಿದ್ದು ಅಳುತ್ತಾ ಇದ್ರೆ, ಆ ಲಾಜರನನ್ನು ಬದುಕಿಸುವಂತಹ ಶಕ್ತಿ ಇದ್ದಾಗಿಯೂ ಕೂಡ ಯೇಸು ಏನ್ ಮಾಡಿದ್ರು? ಅತ್ತಿದ್ರು ಪ್ರಿಯರೇ. ಕಾರಣವೇನು? ಪ್ರೀತಿ. ಆ ಬಾಧೆಯಲ್ಲಿ ತಾನು ಕೂಡ ಪಾಲ್ಗೊಳ್ಳುತ್ತಿದ್ದಾನೆ ಎಂದು ತಿಳಿಯಪಡಿಸಿದರು. ಒಮ್ಮೆ ಒಬ್ಬ ಸೈನಿಕನು ರೋಷವುಳ್ಳವನಾಗಿ ಇಂಗ್ಲೆಂಡ್ ದೇಶಕ್ಕೋಸ್ಕರ ಹೋರಾಡುತ್ತಿರುವ ಸಮಯದಲ್ಲಿ ಯುದ್ಧದಲ್ಲಿ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳಬೇಕಾಯಿತು. ಹಾಗೆ ಪ್ರಾಣ ಕಳೆದುಕೊಂಡದ್ದಕ್ಕೆ ತನ್ನ ಗಂಡನನ್ನು ಕಳೆದುಕೊಂಡ ಅವನ ಹೆಂಡತಿ ಯಾವ ಆದರಣೆ ಹೊಂದಿಕೊಳ್ಳಲಿಕ್ಕಾಗ್ಲಿಲ್ಲ. ಬಹಳ ದುಃಖ ಪಡ್ತಾ ಇದ್ದಳು, ಭಯಂಕರವಾಗಿ ಅಳುತ್ತಾ ಇದ್ದಳು. ಬಂಧುಗಳು ಬರ್ತಾರೆ, ಪಕ್ಕದ ಮನೆಯವರು ಬರ್ತಾರೆ, ಎಲ್ಲರೂ ಬರ್ತಾರೆ, ಆದರಿಸುವ ಪ್ರಯತ್ನ ಮಾಡ್ತಾರೆ. ಆದರೆ ಆಕೆ ಆದರಣೆ ಹೊಂದಿಕೊಳ್ಳಲಿಕ್ಕಾಗಲ್ಲ. ಕೊನೆಗೆ ಈ ವಿಷಯ ಆ ಕಾಲದಲ್ಲಿ ದೇಶವನ್ನೇ ಪರಿಪಾಲಿಸುತ್ತಿರುವಂತಹ ಕ್ವೀನ್ ವಿಕ್ಟೋರಿಯಾ ಅವರು ತಿಳಿದುಕೊಳ್ತಾರೆ. ಆ ಸೈನಿಕನ ಹೆಂಡತಿಯ ಬಳಿಗೆ ಹೋಗಬೇಕೆಂದು ಅಪ್ಪಣೆ ಕೊಡ್ತಾರೆ, ಎಲ್ಲ ಸಿದ್ಧತೆ ಮಾಡ್ತಾರೆ. ಯಾವುದೋ ಸಣ್ಣ ಗ್ರಾಮ ಆಗಿತ್ತು. ಆ ಗ್ರಾಮದಲ್ಲಿ ಆ ಸೈನಿಕನ ಹೆಂಡತಿ ಇದ್ದಳು. ಒಂದು ಚಿಕ್ಕ ಮನೆಯಾಗಿತ್ತು. ಅಲ್ಲಿಗೆ ರಾಣಿ ಬರುತ್ತಾಳೆ. ಊರಿನ ಎಲ್ಲಾ ಜನರು ಆಕೆ ಮನೆಗೆ ಕೂಡಿ ಬರ್ತಾರೆ. ರಾಣಿ ರಥದಿಂದಿಳಿದು ಆ ಚಿಕ್ಕ ಮನೆಯೊಳಗೆ ಹೋಗುತ್ತಾಳೆ, ಬಾಗಿಲನ್ನು ಮುಚ್ಚುತ್ತಾಳೆ. ಹೊರಗಡೆ ಎಲ್ಲರೂ ಗುಸುಗುಸು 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 ಎಂಬುದಾಗಿ ಕುತೂಹಲದಿಂದ ಏನ್ ಮಾತಾಡ್ತಿದ್ದಾರೋ ಏನ್ ಮಾತಾಡ್ತಿದ್ದಾರೋ ಎಂದು, ಏನ್ ಆಮಿಷ ಕೊಡ್ತಾರೋ, ಎಂಥ ಉದ್ಯೋಗ ಕೊಡ್ಲಿಕ್ಕಿದ್ದಾರೋ, ಎಷ್ಟು ದುಡ್ಡು ಫಿಕ್ಸ್ಡ್ ಡೆಪಾಸಿಟ್ ಮಾಡ್ಲಿಕ್ಕಿದ್ದಾರೋ, ಎಂಥ ಬೆನಿಫಿಟ್ಸ್ ಕೊಡ್ಲಿಕ್ಕಿದ್ದಾರೋ, ಎಂಥ ವರಗಳನ್ನು ಕೊಡ್ಲಿಕ್ಕಿದ್ದಾರೆ ಎಂದು ಗುಸುಗುಸು ಗುಸುಗುಸು ಎಂಬುದಾಗಿ ತಮ್ಮ ತಮ್ಮೊಳಗೆ ಮಾತಾಡಿಕೊಳ್ತಿದ್ರು. ಖಚಿತವಾಗಿಯೂ ತನ್ನ ಪ್ಯಾಲೇಸ್ ಅಲ್ಲಿ ಆಕೆಗೆ ಉದ್ಯೋಗ ಕೊಡಿಸ್ತಾಳೆ, ಹೀಗೆ ಮಾಡ್ಬೋದು ಹಾಗೆ ಮಾಡ್ಬೋದು ಎಂದು ಹೀಗೆ ಏನೇನೋ ಮಾತಾಡಿಕೊಳ್ತಿದ್ರು. ಕೆಲವು ಗಂಟೆಗಳಾದ ನಂತರ ಕ್ವೀನ್ ವಿಕ್ಟೋರಿಯಾ ಮತ್ತೆ ತನ್ನ ರಥವನ್ನು ಹತ್ತಿ ಹೊರಟೋದಳು. ತಕ್ಷಣವೇ ಹೊರಗಡೆ ನಿಂತಿರುವ ಜನರೆಲ್ಲ ಒಳಗೆ ಬಂದು ಯಾವ ವರ ಕೊಟ್ಟಿದ್ದಾಳೆ, ಏನ್ ಹೇಳಿದ್ದಾರೆ, ಯಾವ ಆಮಿಷ ಕೊಟ್ಟಿದ್ದಾರೆ, ಏನ್ ಹೇಳಿದ್ದಾರೆ, ನಿನಗೇನ್ ಮಾಡ್ಲಿಕ್ಕಿದ್ದಾರೆ ಎಂದು ಅಯ್ಯೋ ಏನೆಲ್ಲಾ ಪ್ರಶ್ನೆ ಕೇಳ್ತಾರೆ. ಅಲ್ಲಿಯವರೆಗೂ ಆದರಣೆಯನ್ನು ಹೊಂದಲಾರದೆ ದುಃಖದಲ್ಲಿದ್ದಂತಹ ಆ ಸೈನಿಕನ ಹೆಂಡತಿ ಚೇತರಿಸಿಕೊಂಡು ಒಂದು ಮಾತನ್ನು ಹೇಳ್ತಾಳೆ. ಆಕೆ ಮಹಾರಾಣಿ ಯಾವ ವರವನ್ನು ನನಗೆ ಪ್ರಕಟಿಸಲಿಲ್ಲ. ಅದೇನು ರಾಣಿಯವರು ನಿನ್ನ ಬಳಿಗೆ ಬಂದು ನಿನ್ನ ಮನೆಯಲ್ಲಿ ಯಾವ ವರಗಳನ್ನು ಪ್ರಕಟಿಸಲಿಲ್ಲವೋ, ಯಾವ ವರ ಪ್ರಕಟಿಸಲಿಲ್ಲ, ಮತ್ತೇನ್ ಮಾಡಿದ್ದಾರೆ? ನನ್ನ ಭುಜದ ಮೇಲೆ ಬಿದ್ದು ನನ್ನೊಂದಿಗೆ ಅತ್ತಿದ್ದಾರೆ. ಏನ್ ಮಾಡಿದಳಂತೆ? ನನ್ನ ಭುಜದ ಮೇಲೆ ಬಿದ್ದು ನನ್ನ ಜೊತೆಗೆ ಅವರು ಅತ್ತಿದ್ರು. ಅಳುತ್ತಾ ಅಳುತ್ತಾ ನನ್ನ ದುಃಖವನ್ನೆಲ್ಲ ಅವರೇ ಹೊತ್ಕೊಂಡು ಹೋದ್ರು. ಅದಕ್ಕಿಂತ ಹೆಚ್ಚಾಗಿ ಇನ್ನೇನ್ ಬೇಕು? ನನಗೋಸ್ಕರ ರಾಣಿಯೇ ಬಂದು ನನಗಾಗಿ ಅತ್ತಿದ್ದಾರೆ ಅಂದಳು. ಪ್ರಿಯ ಸಹೋದರ ಸಹೋದರಿಯರೇ, ನನ್ನ ಕರ್ತನು ನಿಮಗೆ ಯಾವ ವರ ಬೇಕಾದರೂ ಕೊಡಬಲ್ಲನು. ಸತ್ತಂತಹ ಲಾಜರನನ್ನೇ ಬದುಕಿಸಬಲ್ಲನು. ಅದಕ್ಕಿಂತಲೂ ಶ್ರೇಷ್ಠವಾದದ್ದೇನೆಂದ್ರೆ, ನೀವು ಅಳುತ್ತಿರುವಾಗ ನಿಮ್ಮ ಬಳಿಗೆ ಬಂದು ಆತನು ಸಹ ಅತ್ತು ನೀವು ಅಳುವುದನ್ನು ನಿಮ್ಮ ಕಣ್ಣೀರನ್ನು ಅಳಿಸಿ ಹಾಕುವಂತಹ ಮಹಾದೊಡ್ಡ ದೇವರಾಗಿದ್ದಾರೆ ಎಂಬುದನ್ನು ಮರೆಯಬೇಡಿ. ಅದಕ್ಕಾಗಿಯೇ ಹೇಳ್ತಿದ್ದೇನೆ, ಯೇಸುವಿನ ಮನಸ್ಸು ನಿಮ್ಮೊಳಗೆ ಇರುವುದಾದರೆ ದುಃಖ ಪಡುವಂಥವರನ್ನು ಆದರಿಸಿರಿ, ಆದರಣೆ ಕೊಡಿರಿ, ಆಧಾರವಾಗಿರಿ. ಅನಾಥರನ್ನಾಗಿ ಅವರನ್ನು ಬಿಟ್ಟುಬಿಡಬೇಡಿ. ನನಗ್ಯಾಕೆ ಬೇಕು ಎಂದು ಅಂದುಕೊಳ್ಳಬೇಡಿ. ಕೋವಿಡ್ ಸಮಯದಲ್ಲಿ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಯಲ್ಲಿ ಭಯಭೀತಿಯಿಂದ ಕೂಡಿದವರಾಗಿ ಉದ್ಯೋಗ ಸಂಪಾದನೆ ಇಲ್ಲದೆ ದಿನವಿಡೀ ಕೂಲಿ ಕೆಲಸ ಮಾಡುವಂಥವರಿಗೆ ಕೂಲಿಯ ದುಡ್ಡು ಬರದೆ, ರೇಷನ್ ಇಲ್ಲದೆ ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಜನ ಕಷ್ಟಪಡುತ್ತಿರುವಾಗ ಮತ್ತ್ಯಾಕೆ ತಾನೇ ನಮ್ಮ CalvaryTemple ಆ ಸಮಯದಲ್ಲಿ ಮುಂದೆ ಬಂದು, ನಿಮ್ಮಲ್ಲಿ ಯಾರಿಗಾದ್ರೂ ಆಹಾರವಿಲ್ಲದಿದ್ರೆ ನಮಗೆ ಫೋನ್ ಮಾಡಿರಿ, ನಿಮ್ಮ ಮನೆ ಬಳಿಗೆ ಬಂದು ಕೊಡ್ತೇವೆ ಎಂದು ಹೇಳಿ ಅರವತ್ತು ಸಾವಿರ ಕುಟುಂಬಗಳಿಗೆ ಒಂದು ತಿಂಗಳಲ್ಲ ಎರಡು ತಿಂಗಳುಗಳವರೆಗೂ ಹೊಟ್ಟೆ ತುಂಬ ಊಟ ಮಾಡುವಂತಹ ಆಹಾರ ಒದಗಿಸಲು ಕಾರಣ ಏನೆಂದು ಹೇಳ್ತೇನೆ ಕೇಳಿ. ಬೇರೆ ಯಾರೂ ಮಾಡದೇ ಇರುವಾಗ, ಯಾರು ಮಾಡ್ಲಿಕ್ಕಾಗದೇ ಇರುವಾಗ ಯಾಕೆ CalvaryTemple ಆ ಸಹಾಯ ಮಾಡಿತು? ಯಾಕೆ ಮಾಡಿತು ಗೊತ್ತಾ? ಕಲ್ವರಿ ಟೆಂಪಲ್ನಲ್ಲಿ ದೇವರು ಇರುವುದರಿಂದ, ಪ್ರೀತಿಸುವ ದೇವರು ಇರುವುದರಿಂದ. ಗಂಡನಿಗೆ ಕೋವಿಡ್ ಬಂದಾಗ, ಹೆಂಡತಿಗೆ ಕೋವಿಡ್ ಬಂದಾಗ, ಮಕ್ಕಳಿಗೆ ಕೋವಿಡ್ ಬಂದಾಗ ಮುಟ್ಟಲಾರದ ಪರಿಸ್ಥಿತಿ, ಕೋಣೆಯೊಳಗೆ ಹೋಗಲಾರದ ಪರಿಸ್ಥಿತಿ ಇತ್ತು, ಹತ್ತಿರ ಇದ್ದು ಅನ್ನ ಹಾಕಲಾರದ ಪರಿಸ್ಥಿತಿ ಇತ್ತು. ಗಂಡನಿಗೆ ಕೋವಿಡ್ ಬಂದ್ರೆ ಹಾಸ್ಪಿಟಲ್ಗೆ ಹೋದ್ರೆ ಹೆಂಡತಿ ಹಾಸ್ಪಿಟಲ್ಗೆ ಹೋಗಿ ಪಕ್ಕದಲ್ಲಿರಲಾರದ ಪರಿಸ್ಥಿತಿ ಇತ್ತು. ಅಂತಹ ಸಮಯದಲ್ಲಿ CalvaryTemple ಅನ್ನೇ ಕೋವಿಡ್ ಕೇರ್ ಸೆಂಟರ್ ಆಗಿ ಮಾರ್ಪಡಿಸಲು ಕಾರಣವೇನು? ಯಾಕೆ ತಾನೇ ಕೋವಿಡ್ನಿಂದ ಬಳಲುವಂತಹ ನೂರಾರು ಸಾವಿರಾರು ಜನರಿಗೆ ಕಲ್ವರಿ ಟೆಂಪಲ್ಗೆ ಸೇರಿಸಿಕೊಂಡು ಉಚಿತವಾಗಿ ಚಿಕಿತ್ಸೆ, ಉಚಿತವಾಗಿ ಔಷಧಿ, ಉಚಿತವಾಗಿ ಆಹಾರ, ಉಚಿತವಾಗಿ ಪ್ರೋಟೀನ್ ಫುಡ್, ಉಚಿತವಾಗಿ ಆಕ್ಸಿಜನ್, ಉಚಿತವಾಗಿ ಟ್ರೀಟ್ಮೆಂಟ್ ಎದಕ್ಕಾಗಿ CalvaryTemple ಕೊಟ್ಟಿದೆ? ಕಲ್ವರಿ ಟೆಂಪಲ್ನಲ್ಲಿ ದೇವರಿದ್ದಾರೆ, ಅದಕ್ಕಾಗಿ. ದೇವರ ಪ್ರೀತಿಯಿಂದ CalvaryTemple ತುಂಬಲ್ಪಟ್ಟಿರುವುದಕ್ಕಾಗಿ ತಾನೇ ಬೇರೆ ಯಾರು ಮಾಡದ ಕೆಲಸ ನಾವು ಮಾಡಿರೋದು. ಬೇರೆ ಯಾರು ಆಹಾರ ಕೊಡ್ಲಿಕ್ಕಾಗದಿರುವಾಗ ನಾವು ಆಹಾರ ಕೊಟ್ಟೆವು. ಅದಕ್ಕಾಗಿ ತಾನೇ ಎಪ್ಪತ್ತರಿಂದ ಎಂಬತ್ತು ದೇಶಗಳವರು CalvaryTemple ಅನ್ನು ಅಭಿನಂದಿಸುತ್ತಾ ತಮ್ಮ ತಮ್ಮ ವಾರ್ತಾ ಪತ್ರಿಕೆಗಳಲ್ಲಿ, ನ್ಯೂಸ್ ಮೀಡಿಯಾದಲ್ಲಿ ಯಾವುದೇ ದೇಶದಲ್ಲಿ ಯಾರು ಮಾಡದೇ ಇರುವ ಕಾರ್ಯ ಮಾಡಿದೆ ಎಂದು ಹೇಳಿರೋದು. ಹದ್ನಾಲ್ಕು ನೂರು ಟನ್ಗಳಷ್ಟು ಆಹಾರವನ್ನು ಬರಗಾಲದಂತಹ ಕಷ್ಟ ಕಾಲದಲ್ಲಿ, ಕಣ್ಣೀರಿನ ಸಮಯದಲ್ಲಿ ಮನೆ ಮನೆಗೆ ಹೋಗಿ ಆಹಾರ ದಾನ ಮಾಡಿರುವ ಒಂದು ಅದ್ಭುತವಾದ ಸಭೆ. ಈ ದಿನಕ್ಕೂ ಕೂಡ ಲಕ್ಷಾಂತರ ಕೋಟ್ಯಾಂತರ ಜನರು ಆ ದಿನ CalvaryTemple ಮಾಡಿರುವ ಸಹಾಯವನ್ನು ಇವತ್ತಿಗೂ ಕೂಡ ಜ್ಞಾಪಕದಲ್ಲಿ ಇಟ್ಕೊಳ್ತಿದ್ದಾರೆ. ಕಾರಣ ಏನು? ಕ್ರಿಸ್ತನ ಪ್ರೀತಿಯನ್ನು ಕಷ್ಟ ಕಾಲದಲ್ಲಿ ನಾವು ಹಂಚಿ ತೋರಿಸಿದ್ದೇವೆ. ಕ್ರೈಸ್ತಿಯ ಸಮಾಜವೇ, ಅಂತಹ ಸಮೂಹದ ಒಂದು ಸದಸ್ಯನು ಸದಸ್ಯಳು ನೀವಾಗಿರಬೇಕು, ಮಾತಾಡಿಸುವವರಾಗಿರಬೇಕು. ಪ್ರೀತಿಯಿಂದ ಮಾತಾಡಿಸುವುದಕ್ಕಾಗಿ ಯಾವತ್ತಿಗೂ ಹಿಂದೆ ಹೆಜ್ಜೆ ಹಾಕಬೇಡಿ. ಚೆನ್ನಾಗಿದ್ದೀರಾ ಎಂದು ಕೇಳುವುದಕ್ಕಾಗಿ ಯಾವತ್ತೂ ಕೂಡ ನಾಚಿಕೆ ಪಡಬೇಡಿ. ಅದರ ಹಿಂದೆ ಆದರಣೆ ಇದೆ, ಅದೇ ಸಮಯದಲ್ಲಿ ಆಶೀರ್ವಾದವೂ ಕೂಡ ಅಡಗಿಕೊಂಡಿದೆ. ಈ ಶ್ರೇಷ್ಠ ಸಂದೇಶ ನನಗೆ ಅವಶ್ಯಕವಾಗಿತ್ತು. ದೇವರು ನನಗೊಂದು ನೂತನವಾದ ಪಾಠ ಕಲಿಸಿದ್ದಾರೆ. ಇದನ್ನು ಅನುಸರಿಸುತ್ತೇನೆ ಅನ್ನುವಂಥವರು ನನ್ನೊಂದಿಗೆ ಪ್ರಾರ್ಥಿಸುವೀರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಆ ದಿನ ನೆಹೆಮೀಯನ ಬಳಿಗೆ ಅವನ ಬಂಧುಗಳು, ಅವನ ಸ್ನೇಹಿತರು, ಅವನ ಆಪ್ತರು ಬಂದಾಗ ತನಗಿರುವ ಹುದ್ದೆಯ ನಿಮಿತ್ತವಾಗಲಿ, ತನಗಿರುವ ಅಧಿಕಾರದ ನಿಮಿತ್ತವಾಗಲಿ, ಬಂದಂಥವರಿಗೆ ಕೀಳಾಗಿ ನೋಡಲಿಲ್ಲ, ಅವರನ್ನು ಅಲಕ್ಷ್ಯ ಮಾಡಲಿಲ್ಲ, ಅವ್ರ ಮೇಲೆ ಬೇಸರ ವ್ಯಕ್ತಪಡಿಸಲಿಲ್ಲ. ಎಷ್ಟೋ ತಗ್ಗಿಸಿಕೊಂಡವನಾಗಿದ್ದ, ಎಷ್ಟೋ ದೀನತೆಯನ್ನು ತೋರಿಸಿದ, ಎಷ್ಟೋ ಆತ್ಮಿಕತೆಯನ್ನು, ಅನುರಾಗವನ್ನು ತೋರಿಸಿದ. ದೇವರೇ, ನಾವು ಕೂಡ ಎಷ್ಟೇ ಆಶೀರ್ವದಿಸಲ್ಪಟ್ಟರು ಕೂಡ ನಮ್ಮಲ್ಲಿ ಆ ಅನುರಾಗ, ಆತ್ಮೀಕತೆ, ಅನುಬಂಧ ಯಾವತ್ತಿಗೂ ಕೂಡ ಕಣ್ಮರೆ ಆಗುವಂಥದ್ದಾಗಿರಬಾರದು. ನಿಮ್ಮನ್ನು ಹೊಂದಿಕೊಂಡಿರುವಂತಹ ನಾವೇ ಪ್ರೀತಿಯಿಂದ ಇತರರಿಗೆ ಮಾತಾಡಿಸದಿದ್ದರೆ, ಆತ್ಮಿಕತೆಯನ್ನು ತೋರಿಸದಿದ್ದರೆ ಇನ್ಯಾರು ತೋರಿಸುತ್ತಾರೆ ದೇವರೇ? ಹಾಗಾಗಿ ನಮ್ಮ ಹೃದಯದಲ್ಲಿರುವ ಸ್ವಾರ್ಥವನ್ನು ತೆಗೆದುಹಾಕಿರಿ, ಗರ್ವವನ್ನು ತೆಗೆದುಹಾಕಿರಿ. ಹಾಗಾಗಿ ನಮ್ಮ ಹೃದಯವನ್ನು ಮಾರ್ಪಡಿಸಿರಿ ದೇವರೇ. ಒಂದು ಶ್ರೇಷ್ಠವಾದ ಮನಸ್ಸನ್ನು ನಮಗೆ ದಯಪಾಲಿಸಿರಿ. ನಿಮ್ಮ ಪ್ರೀತಿಯಿಂದ ತುಂಬಲ್ಪಟ್ಟಿರಬೇಕು. ಆ ಪ್ರೀತಿಯನ್ನು ನಾವು ಕ್ರಿಯೆಯಲ್ಲಿ ತೋರಿಸಬೇಕು. ಅಂತಹ ಕೃಪೆ ನಮಗೆ ದಯಪಾಲಿಸಿರಿ. ಪ್ರೀತಿಯಿಂದ ಮಾತಾಡಿಸಿದವನನ್ನು ತಾನೇ ಆಳಾಗಿದ್ದವನನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ದು. ಪ್ರೀತಿಯಿಂದ ಮಾತಾಡಿಸಿದವನನ್ನು ತಾನೇ ಪಾನದಾಯಕನಾಗಿದ್ದವನನ್ನು ದೇಶವನ್ನೇ ಪಾಲಿಸುವವನನ್ನಾಗಿ, ಗವರ್ನರ್ ಅನ್ನಾಗಿ ಮಾಡಿದ್ದೀರಿ. ದೇವರೇ, ನಮ್ಮ ಹೃದಯ ಪ್ರೀತಿಯಿಂದ ತುಂಬಲ್ಪಟ್ಟಿರೋದಾದರೆ ದೇವರೇ, ಅಂತಹ ಪ್ರೀತಿಯುಳ್ಳ ಜೀವಿತದ ಹಿಂದೆ ರಹಸ್ಯಕರವಾದ ಆಶೀರ್ವಾದಗಳನ್ನು ನೀವು ಕೂಡಿಸಿಟ್ಟಿದ್ದೀರಿ. ಅದಕ್ಕಾಗಿ ನಿಮಗೆ ವಂದಿಸುತ್ತೇವೆ. ಮತ್ತಷ್ಟು ಹೆಚ್ಚು ಪ್ರೀತಿಸುವಂತಹ, ಮತ್ತಷ್ಟು ಪ್ರೀತಿಯನ್ನು ಹಂಚುವಂತಹ ಕ್ರೈಸ್ತಿಯ ಸಮಾಜವನ್ನಾಗಿ ನಮ್ಮೆಲ್ಲರನ್ನು ದೇವರೇ ನೀವು ಅಭಿಷೇಕಿಸಿರಿ. ಪ್ರೀತಿಯಿಂದ ಅಭಿಷೇಕಿಸಿರಿ, ನಿಮ್ಮ ದಯೆಯಿಂದ ಅಭಿಷೇಕಿಸಿರಿ, ಕನಿಕರದಿಂದ ಅಭಿಷೇಕಿಸಿರಿ, ಒಳ್ಳೆಯತನದಿಂದ ಅಭಿಷೇಕಿಸಿರಿ, ನಿಸ್ವಾರ್ಥತೆಯ ಹೃದಯದಿಂದ ದೇವರೇ ನೀವು ನಮ್ಮನ್ನು ಅಭಿಷೇಕಿಸಿರಿ. ಕರಗಿ ಹೋಗುವಂತಹ ಹೃದಯದಿಂದ ನಮ್ಮನ್ನು ಅಭಿಷೇಕಿಸಿರಿ. ನಿಮ್ಮ ಪ್ರೀತಿಯನ್ನು ಲೋಕಕ್ಕೆ ತೋರ್ಪಡಿಸುವ ಮನಸ್ಸು ನಮಗೆ ದಯಪಾಲಿಸಿರಿ. ಬಿತ್ತಲ್ಪಟ್ಟ ಈ ವಾಕ್ಯವನ್ನು ಕ್ರಿಯೆಯಲ್ಲಿಡುವಂತಹ ಕೃಪೆ ನಮಗೆ ಅನುಗ್ರಹಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.